ಗುಡಿಬಂಡೆ ತಾಲೂಕಿನ ವರ್ಲಕೊಂಡ ಗ್ರಾಮದ ವರಹಗಿರಿ ಬೆಟ್ಟದ ಮೇಲಿರುವ ಚಿರತೆ ಕೆರೆನಹಳ್ಳಿ ಗ್ರಾಮದ ರೈತನ ಮೇಲೆ ದಾಳಿ ಮಾಡಿದ್ದು, ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಮಂಗಳವಾರ ನಡೆದಿದೆ. ಕೇರೇನಹಳ್ಳಿ ಗ್ರಾಮದ ರಾಮಕೃಷ್ಣಪ್ಪ ಎಂಬುವರು ಚಿರತೆ ದಾಳಿಗೊಳಗಾಗಿ ಪ್ರಾಣಾಪಾಯದಿಂದ ಪಾರಾದ ರೈತ ಎಂದು ತಿಳಿದು ಬಂದಿದೆ. ಇತ್ತೀಚೆಗೆ ವರಹಗಿರಿ ಬೆಟ್ಟದ ಮೇಲೆ ರಾಜಾರೋಷವಾಗಿ ಓಡಾಡಿಕೊಂಡು ಬಂಡೆಯ ಮೇಲೆ ವಿಶ್ರಾಂತಿ ಪಡೆಯುವ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿ ಸಾರ್ವಜನಿಕ ವಲಯದಲ್ಲಿ ಭಯದ ಭೀತಿ ಹುಟ್ಟಿಕೊಂಡಿತ್ತು. ಚಿರತೆಯನ್ನು ಸೆರೆ ಹಿಡಿಯಲು ಅರಣ್ಯ ಇಲಾಖೆ ಸಿಬ್ಬಂದಿ ಬೋನ್ ಕೂಡ ಅಳವಡಿಸಿದ್ದರು. ಈಗ ಪುನಃ ಚಿರತೆ ವರ್ಲಕೊಂಡ ಬೆಟ್ಟದ ಪಕ್ಕದಲ್ಲಿ ಕೆರೆನಹಳ್ಳಿ ಗ್ರಾಮದ ರೈತ ರಾಮಕೃಷ್ಣಪ್ಪ ಕುರಿಗಳನ್ನು ಮೇಯಿಸಲು ಹೋಗಿದ್ದ ಸಂದರ್ಭ ಏಕಾಏಕಿ ದಾಳಿ ಮಾಡಿದೆ. ರಾಮಕೃಷ್ಣಪ್ಪನ ಬೆನ್ನಿಗೆ ಗಾಯವಾಗಿದ್ದು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಸುದ್ದಿ ತಿಳಿದು ಕೆರೆನಹಳ್ಳಿ ವರ್ಲಕೊಂಡ ಗ್ರಾಮಸ್ಥರು ದೊಣ್ಣೆಗಳನ್ನು ಹಿಡಿದು ಚಿರತೆ ಓಡಿಸಲು ಸ್ಥಳಕ್ಕೆ ಧಾವಿಸಿದ್ದಾರೆ.
ಚಿರತೆ ನಮ್ಮ ಮೇಲೆ ಅಟ್ಯಾಕ್ಸ್ ಬಂದಿದೆ.
ಹಾಂ. ಹ್ಞೂ ಹ್ಞೂ.
ಹಸು ಕೆಟ್ಟಾಗ್ತಾ ಇದ್ವಿ.
ಹಾಂ.
ಮೂರು ಸಲ, ಎರಡು ಸಲ ನನ್ನ ಮೇಲೆ ಬಂದ, ಮೂರನೇಕ ನನಗೆ ಸಲ ಸುಸ್ತಾಯಿತು.
ಹ್ಞೂ. ಹ್ಞೂ.
ಆದರೂ ಇಲ್ಲಿ ಉಗುರ್ನಾಗ ಇಲ್ಲಿ ಇಲ್ಲಿ ಸ್ವಲ್ಪ ಹಚ್ಬಿಟ್ಟೆ.
ಪರ್ಚು. ಹ್ಞೂ, ನೀವು ಒಬ್ಬರೇ ಹೋಗ್ತಾಯಿದ್ರಾ?
ನಾನೊಬ್ಬನೇ, ಯಾರಿಲ್ಲ.
ಹ್ಞೂ, ಕೈಯಲ್ಲೇನೂ ಇರಲಿಲ್ಲ?
ಇಲ್ಲ, ಏನೂ ಇಲ್ಲ ಕೈಯಲ್ಲಿ.
ಹ್ಞೂ, ಹಸುಗೇನಾಗಿಲ್ಲ?
ಎಲ್ಲ ಹಸುನು ನಾನು ತಪ್ಪಿಟ್ನೆ.
ಹ್ಞೂ ಹ್ಞೂ.
ಮನೆ ಹತ್ರ ಓಡೋದ್ನು.
ಓಡಿಸು. ಹ್ಞೂ, ಆಮೇಲೆ ಏನಾಯಿತು?
ಅಲ್ಲೇ ಕಿರ್ಚ್ಕೊಂಡು ಹೋಗೋದಕ್ಕೆ ನಾನು ನಮ್ಮ ಅಣ್ಣನ ಮಗನು ಬಂದುಬಿಟ್ಟು ಅವನು ನಾಯಿಗಳೆಲ್ಲ ಬಂದುಬಿಟ್ಟು ಈ ಕಡೆ ಅಲ್ಲಿ ಗಿಡ ಇದೆ, ಗೆಟ್ಟೈತೆ, ಆ ಗೆಟ್ಟಕ್ಕೆ ಹೊಡ್ಕೊಂತು.
ಹ್ಞೂ. ಹ್ಞೂ ಹ್ಞೂ.
ಎಲ್ಲ ಜನಗಳು ಆವತ್ತು ಅಷ್ಟೊತ್ತಿಗೆ ಒಂದು 10 ಜನ 20 ಜನ ಬಂದರು. ಅಲ್ಲೇ ಐತೆ, ಅದೇ ಇದಾಕ್ಕೊಂಡು ಅಲ್ಲೇ ಇತ್ತು.
ಹ್ಞೂ.
ಅವರೆಲ್ಲ ಇಲ್ಲಿ ಬಂದು ನನ್ನ ಆಸ್ಪತ್ರೆಗೆ ಕರ್ಕೊಂಡು ಬಂದರು.